ನಮ್ಮ ಕೈಯಾಗಿಲ್ರಿ ಅದು ಹೈಕಮಾಂಡ್ ನಿರ್ಣಯ ಮಾಡ್ತದೆ. ಈಶ್ವರಪ್ಪನವ್ರು BJP ತಗೋದು ಬಿಡೋದು ಹೈಕಮಾಂಡ್ ಬಿಟ್ಟಿದ್ದು. ಅವ್ರನ್ನ ತಗೋಬೇಕಂತ ಹೈಕಮಾಂಡ್ ನಿರ್ಣಯ ಮಾಡಿದ್ರೆ ನಾವು ಸ್ವಾಗತ ಮಾಡ್ತೀವಿ.
ಅಲ್ಲ, ಅವ್ರ ನಡೆ ಏನು ಈಗ ಬೇರೆ ಒಂದು ಇದು ಮತ್ತೆ
ಅವರ ನಡೆ ಹಿಂದುತ್ವದ ಕಡೆ, ಅವರ ನಡೆ BJP ಕಡೆ.
ಸರ್, ವಿಜಯೇಂದ್ರ ಅವರು ಚೇಂಜ್ ಆಗಬೇಕು, BJP ರಾಜ್ಯಾಧ್ಯಕ್ಷರು ಚೇಂಜ್ ಆಗಬೇಕು.
ನಮ್ಮದು ಏನು ಹೇಳೋದು ಅಲ್ಲಿ ಒಳಗೆ ಹೇಳಿವ್ರಿ ರೂಮ್ನಾಗ. ಒಳ್ಳೆ ಒಳ್ಳೆ ವಿಜೇಂದ್ರ ವಿಜೇಂದ್ರ, ನೀವೇನು ಹಂಗೆ ನಮ್ಮಂಗೆ ಬರೀತೀರಾ? ವಿಜಯೇಂದ್ರ ಇರದೇ ಇದ್ದರೆ BJP ಕರ್ನಾಟಕದಲ್ಲಿ ಉಳಿಯುತ್ತಾ ಅಂತ ನಾಳೆ ಹೊಡಿತೀರಿ ಕ್ವಶನ್ ಮಾಡಿ. ನಿಮ್ಮದಾರ ಏನು ಕತೆ ಹೇಳ್ತೀರಿ ಚಾನಲ್ದವ್ರು? ನಮ್ಮ ಕೈಯಾಗಿಲ್ರಿ ಅದು ಹೈಕಮಾಂಡ್ ನಿರ್ಣಯ ಮಾಡ್ತದೆ. ಈಶ್ವರಪ್ಪನವ್ರು BJP ತಗೋದು ಬಿಡೋದು ಹೈಕಮಾಂಡ್ ಬಿಟ್ಟಿದ್ದು. ಅವ್ರನ್ನ ತಗೋಬೇಕಂತ ಹೈಕಮಾಂಡ್ ನಿರ್ಣಯ ಮಾಡಿದ್ರೆ ನಾವು ಸ್ವಾಗತ ಮಾಡ್ತೀವಿ.
ಅಲ್ಲ, ಅವ್ರ ನಡೆ ಏನು ಈಗ ಬೇರೆ ಒಂದು ಇದು ಮತ್ತೆ
ಅವರ ನಡೆ ಹಿಂದುತ್ವದ ಕಡೆ, ಅವರ ನಡೆ BJP ಕಡೆ.
ಸರ್, ವಿಜಯೇಂದ್ರ ಅವರು ಚೇಂಜ್ ಆಗಬೇಕು, BJP ರಾಜ್ಯಾಧ್ಯಕ್ಷರು ಚೇಂಜ್ ಆಗಬೇಕು.
ನಮ್ಮದು ಏನು ಹೇಳೋದು ಅಲ್ಲಿ ಒಳಗೆ ಹೇಳಿವ್ರಿ ರೂಮ್ನಾಗ. ಒಳ್ಳೆ ಒಳ್ಳೆ ವಿಜೇಂದ್ರ ವಿಜೇಂದ್ರ, ನೀವೇನು ಹಂಗೆ ನಮ್ಮಂಗೆ ಬರೀತೀರಾ? ವಿಜಯೇಂದ್ರ ಇರದೇ ಇದ್ದರೆ BJP ಕರ್ನಾಟಕದಲ್ಲಿ ಉಳಿಯುತ್ತಾ ಅಂತ ನಾಳೆ ಹೊಡಿತೀರಿ ಕ್ವಶನ್ ಮಾಡಿ. ನಿಮ್ಮದಾರ ಏನು ಕತೆ ಹೇಳ್ತೀರಿ ಚಾನಲ್ದವ್ರು? ನಮ್ಮ ಕೈಯಾಗಿಲ್ರಿ ಅದು ಹೈಕಮಾಂಡ್ ನಿರ್ಣಯ ಮಾಡ್ತದೆ. ಈಶ್ವರಪ್ಪನವ್ರು BJP ತಗೋದು ಬಿಡೋದು ಹೈಕಮಾಂಡ್ ಬಿಟ್ಟಿದ್ದು. ಅವ್ರನ್ನ ತಗೋಬೇಕಂತ ಹೈಕಮಾಂಡ್ ನಿರ್ಣಯ ಮಾಡಿದ್ರೆ ನಾವು ಸ್ವಾಗತ ಮಾಡ್ತೀವಿ.
ಅಲ್ಲ, ಅವ್ರ ನಡೆ ಏನು ಈಗ ಬೇರೆ ಒಂದು ಇದು ಮತ್ತೆ
ಅವರ ನಡೆ ಹಿಂದುತ್ವದ ಕಡೆ, ಅವರ ನಡೆ BJP ಕಡೆ.
ಸರ್, ವಿಜಯೇಂದ್ರ ಅವರು ಚೇಂಜ್ ಆಗಬೇಕು, BJP ರಾಜ್ಯಾಧ್ಯಕ್ಷರು ಚೇಂಜ್ ಆಗಬೇಕು.
ನಮ್ಮದು ಏನು ಹೇಳೋದು ಅಲ್ಲಿ ಒಳಗೆ ಹೇಳಿವ್ರಿ ರೂಮ್ನಾಗ. ಒಳ್ಳೆ ಒಳ್ಳೆ ವಿಜೇಂದ್ರ ವಿಜೇಂದ್ರ, ನೀವೇನು ಹಂಗೆ ನಮ್ಮಂಗೆ ಬರೀತೀರಾ? ವಿಜಯೇಂದ್ರ ಇರದೇ ಇದ್ದರೆ BJP ಕರ್ನಾಟಕದಲ್ಲಿ ಉಳಿಯುತ್ತಾ ಅಂತ ನಾಳೆ ಹೊಡಿತೀರಿ ಕ್ವಶನ್ ಮಾಡಿ. ನಿಮ್ಮದಾರ ಏನು ಕತೆ ಹೇಳ್ತೀರಿ ಚಾನಲ್ದವ್ರು?